ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕೇಸ್ ಈಗಾಗಲೇ ವಾದ ಪ್ರತಿವಾದ ಮುಗಿದಿದೆ. ತೀರ್ಪು ಯಾವಾಗ ಬರುತ್ತೆ? ಇದು ಬಹುಶಃ ಬಹಳಷ್ಟು ಜನರನ್ನ ಕಾಡ್ತಾ ಇರುವಂತ ಒಂದು ಪ್ರಶ್ನೆ. ಯಾಕಂದ್ರೆ ಆರಂಭದಿಂದಲೂ ಕೂಡ ಮೂಡಾ ಕೇಸ್ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಅನ್ನೋದನ್ನ ಅಬ್ಸರ್ವ್ ಮಾಡ್ತಾ ಬಂದವರು ಸಹಜವಾಗಿ ಈಗ ಈ ಪ್ರಶ್ನೆನ ಕೇಳ್ತಾ ಇದ್ದಾರೆ. ವಾದ ಆಯಿತು, ಪ್ರತಿವಾದ ಆಯಿತು, ಎರಡೂ ಕಡೆಯಿಂದ ಬಹುಶಃ ಸಾವಿರಾರು ಪುಟಗಳ ಜಡ್ಜ್ಮೆಂಟ್ ಕಾಪಿಗಳನ್ನ ಕೊಟ್ಟಿದ್ದಾರೆ, ಸಾಕ್ಷ್ಯವನ್ನು ಕೊಟ್ಟಿದ್ದಾರೆ, ಸರ್ಕಾರಿ ಆದೇಶಗಳನ್ನ ಕೊಟ್ಟಿದ್ದಾರೆ. ಎಲ್ಲವನ್ನೂ ಕೂಡ ಗೌರವಾನ್ವಿತ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಬಹಳ ತಾಳ್ಮೆಯಿಂದ ಕೇಳಿಸ್ಕೊಂಡಿದ್ದಾರೆ. ಎಲ್ಲೆಲ್ಲಿ ಪ್ರಶ್ನೆ ಹಾಕಬೇಕು ಅಲ್ಲಿ ಪ್ರಶ್ನೆಯನ್ನು ಹಾಕಿದ್ದಾರೆ, ಉತ್ತರವನ್ನು ಪಡೆದಿದ್ದಾರೆ. ಹಾಗಾದರೆ ಅವರು ತೀರ್ಪು ಯಾವಾಗ ಕೊಡ್ತಾರೆ? ಎಸ್, ಆ ಪ್ರಶ್ನೆಗೆ ಉತ್ತರ ಕೊಡುವ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಿದ್ದರಾಮಯ್ಯನವರ ಕೇಸ್ ಇದೆಯಲ್ಲ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದಕ್ಕೆ ಸ್ಟೇ ಕೊಡಬೇಕು ಅನ್ನೋದು ಅವರ ರಿಟ್ ಅರ್ಜಿ. ಅದನ್ನ ಬಹುಶಃ ಬಹಳ ಸುದೀರ್ಘವಾಗಿ ಆಲಿಸಿದ್ರು. ಅದರಲ್ಲಿ ನೋಡಿ, ತುಷಾರ್ ಮೆಹ್ತಾ ಅವರಾಗಿರ್ಬೋದು, ಅಭಿಷೇಕ್ ಮನು ಸಿಂಘ್ವಿ ಅವರಾಗಿರ್ಬೋದು, ಹಾಗೆ ಬಹಳಷ್ಟು ಜನ, ಲಕ್ಷ್ಮೀ ಅಯ್ಯಂಗಾರ್ ಅವರು, ಬಹಳಷ್ಟು ಜನ ಒಬ್ಬೊಬ್ಬರು ಕೂಡ ತಮ್ಮ ವಾದವನ್ನು ಮಂಡಿಸಿದ ರೀತಿ ಒಂದ್ಸತಿ ಅಬ್ಬಾ ಗ್ಯಾರಂಟಿ ಇದು ಸಿಎಂ ಮೇಲುಗೈ ಆಗುತ್ತೆ ಅಂತ ಅನ್ಸೋದು, ಮತ್ತೊಂದ್ಸತಿ ಇಲ್ಲ ರಾಜ್ಯಪಾಲರದ ಮೇಲುಗೈ ಅಂತ ಅನ್ಸೋದು. ಆ ರೀತಿ ತಮ್ಮ ವಾದವನ್ನ ಮಂಡಿಸ್ತಾ ಹೋದ್ರು. ಹಾಗೆ ವಾದವನ್ನೆಲ್ಲ ಮಂಡಿಸಿದ ನಂತರ ಅದಕ್ಕೆ ಒಂದು ಬಲವಾದ ಸಾಕ್ಷ್ಯವನ್ನು ಕೊಡಬೇಕಲ್ಲ, ಡಾಕ್ಯುಮೆಂಟ್ಸ್ನ, ಹಾಗೆ ಜಡ್ಜ್ಮೆಂಟ್ಗಳನ್ನ, ಅದನ್ನೂ ಕೊಟ್ಟರು. ಅಷ್ಟೆಲ್ಲವನ್ನೂ ತೆಗೆದುಕೊಂಡಂತಹ ಗೌರವಾನ್ವಿತ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಹೇಳಿದ್ರು ಕೊನೆ ದಿನ, ಸುಮಾರು 2,500 ಪುಟಗಳಷ್ಟು ಜಡ್ಜ್ಮೆಂಟ್ ಕಾಪಿಗಳನ್ನ ಕೊಟ್ಟಿದ್ದೀರಿ, ಅಷ್ಟನ್ನು ಸ್ಟಡಿ ಮಾಡಬೇಕು ಅನ್ನೋದನ್ನು ಅವರು ಸೂಚ್ಯವಾಗಿ ಹೇಳಿದ್ರು. ಸೊ ವಾದ ಪ್ರತಿವಾದ ಎಲ್ಲವನ್ನ ಆಲಿಸಿದ ನಂತರ ತೀರ್ಪನ್ನು ಅವರು ಕಾಯ್ದಿರಿಸಿದ್ರು. ಅದ್ರ ಜೊತೆಗೆ ಮತ್ತೂ ಒಂದು ಮಾತು ಹೇಳಿದ್ರು, ಕೆಳಹಂತದ ನ್ಯಾಯಾಲಯದಲ್ಲಿ ಏನು ಮೂಡಾ ಪ್ರಕರಣದ ತನಿಖೆ ವಿಚಾರಣೆ ಆರಂಭ ಆಗಿತ್ತಲ್ಲ, ಆ ವಿಚಾರಣೆಗೆ ತಡೆ ಕೊಟ್ಟಿದ್ರು. ಆ ತಡೆ ಮುಂದುವರಿಯುತ್ತೆ, ತೀರ್ಪು ಹೊರ ಬೀಳುವವರೆಗೂ ಕೂಡ ಅದು ಸ್ಟೇ ಹಾಗೇ ಇರುತ್ತೆ. ಸೊ ಅಲ್ಲಿ ಕೆಳಹಂತದ ನ್ಯಾಯಾಲಯದಲ್ಲಿ ಯಾವುದೇ ವಿಚಾರಣೆ ಆಗೋ ಹಾಗಿಲ್ಲ ಅನ್ನೋದನ್ನು ಕೂಡ ಹೇಳಿದ್ರು. ಈಗ ಬರುವ ಪ್ರಶ್ನೆ, ಹಾಗಾದ್ರೆ ತೀರ್ಪು ಯಾವಾಗ? ನೋಡಿ, ತೀರ್ಪು ಯಾವಾಗ ಅಂದ್ರೆ ಬಹಳ ಸ್ಪಷ್ಟವಾಗಿದೆ. ನಾಗಪ್ರಸನ್ನ ಅವರೇ, ಗೌರವಾನ್ವಿತ ನ್ಯಾಯಮೂರ್ತಿಗಳೇ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಕೂಡ. 2,500 ಪುಟಗಳಷ್ಟು ಸಾಕ್ಷ್ಯ, ಸರ್ಕಾರಿ ದಾಖಲೆಗಳು, 1935ನೇ ಇಸ್ವಿಯಿಂದ ಹಿಡಿದು ಇವತ್ತಿನವರೆಗೂ ಆ ಕೆಸರೆ ಗ್ರಾಮದ 3.16 ಎಕರೆ ಜಮೀನಲ್ಲಿ ಏನಾಗಿದೆ, ಈಗ ಒಂದು ವಾದ ಏನಂತ ಇತ್ತು, ಈಗ ರಂಗನಾಥ್ ರೆಡ್ಡಿ ಅವ್ರದ್ದು ಅಬ್ರಹಾಂ ಪರ ವಕೀಲರು ಏನಂತ ಹೇಳಿದ್ರು, ಕೆಸರೆ ಗ್ರಾಮನೇ ಇಲ್ಲ, ಆ ಜಮೀನೇ ಇಲ್ಲ, ಅದೊಂದು ವಂಡರ್ ಲ್ಯಾಂಡ್ ಅಂತ ಎಲ್ಲ ಅವರು ವಾದವನ್ನು ಮಂಡಿಸಿದ್ರು. ಹಾಗಾದರೆ ಅದು ಇದೆಯಾ ಇಲ್ವಾ, ಏನಾಯಿತು ಮೂಲ ಜಮೀನು, ಆ ದಾಖಲೆಗಳನ್ನೆಲ್ಲ ಪರಿಶೀಲಿಸಬೇಕು. ಯಾಕಂದರೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು ಸರಿನಾ ತಪ್ಪಾ ಅನ್ನುವ ವಿಚಾರವಾಗಿ ತುಷಾರ್ ಮೆಹ್ತಾ ಅವರಿಂದ ಹಿಡಿದು ಯಾರೆಲ್ಲ ಮುಖ್ಯಮಂತ್ರಿಗಳ ವಿರುದ್ಧ ರಾಜ್ಯಪಾಲರ ಪರವಾಗಿ ವಾದವನ್ನು ಮಂಡಿಸಿದ್ರೋ ಅವರೆಲ್ಲರೂ ಹೇಳಿದ್ದೇನೆಂದರೆ, ನೋಡಿ, ಇನ್ವೆಸ್ಟಿಗೇಷನ್ ಅಗತ್ಯ ಇದೆ ಈ ಪ್ರಕರಣದಲ್ಲಿ, ಅದಕ್ಕೋಸ್ಕರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ ಅಂತ. ಹಾಗಾದರೆ ಇನ್ವೆಸ್ಟಿಗೇಷನ್ ಅಗತ್ಯ ಇದೆಯಾ ಇಲ್ವಾ ಅನ್ನುವ ಕಾರಣಕ್ಕಾಗಿ ಈ ಮೆರಿಟ್ಗಳನ್ನ ನೋಡಬೇಕಾಗುತ್ತೆ. ಅದನ್ನೇ ನಾಗಪ್ರಸನ್ನ ಅವರು ಮಾಡ್ತಾ ಇದ್ದಾರೆ. ಹಾಗೆ 2,500 ಪುಟಗಳಷ್ಟು ಜಡ್ಜ್ಮೆಂಟ್, ಬಹುತೇಕ ಜಡ್ಜ್ಮೆಂಟ್ ಅವರ ಬ್ರೈನಲ್ಲೇ ಇದೆ, ಅವರ ಮೆದುಳಿನಲ್ಲೇ ಇದೆ, ಅವರಲ್ಲೇ ಹೇಳ್ತಾ ಇದ್ರು. ಆದರೂ ಕೂಡ ಇದರಲ್ಲಿ ಬಹಳಷ್ಟು ಸಂವಿಧಾನಾತ್ಮಕ ವಿಚಾರಗಳಿರೋದ್ರಿಂದ ಮತ್ತೊಮ್ಮೆ ಪರಿಶೀಲಿಸಬೇಕಾಗತ್ತೆ, ಅದನ್ನೂ ಕೂಡ ಮಾಡ್ತಾ ಇದ್ದಾರೆ. ಸೊ ಇವಿಷ್ಟು ಆಗಬೇಕಿದ್ರೆ ಅದು ತನ್ನದೇ ಆದ ಸಮಯವನ್ನು ತೆಗೆದುಕೊಳ್ಳುತ್ತೆ. ಆ ದೃಷ್ಟಿಯಿಂದ ನೋಡೋದಾದರೆ ಕನಿಷ್ಠ ಇನ್ನೊಂದು ವಾರ ಸಮಯವನ್ನು ಅವ್ರು ತೆಗೆದುಕೊಳ್ತಾರೆ. ಕನಿಷ್ಠ ನಾ ಹೇಳ್ತಾ ಇರೋದು, ಕಡಿಮೆ ಅಂದರೆ ಇನ್ನೊಂದು ವಾರ ಬೇಕು ಅವರಿಗೆ. ಇನ್ನೊಂದು ವಾರ ಅಂದರೆ ಅದು ಬರೀ ಒಂದು ವಾರ ಆಗೋದಿಲ್ಲ, ಅದಾದ ನಂತರ ಅವ್ರು ಡೇಟ್ ಫಿಕ್ಸ್ ಮಾಡ್ತಾರೆ. ಹಾಗೆ ನೋಡಿ, ಇಂಥ ಅದು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟಂತಹ, ಅಂದರೆ ಇಡೀ ರಾಜ್ಯ ಕುತೂಹಲದಿಂದ ಕಾಯ್ತಾ ಇರುವಂತಹ ಪ್ರಕರಣದ ತೀರ್ಪನ್ನು ಕೊಡುವಾಗ ಅವರು ಲಾ ಆ್ಯಂಡ್ ಆರ್ಡರ್ ಅದ್ರ ಬಗ್ಗೆಯೂ ಕೂಡ ಗಮನ ಕೊಡ್ತಾರೆ. ನಾಳೆ ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶ ಆಗಬಾರ್ದು, ಆ ನಿಟ್ಟಿನಲ್ಲೂ ಕಮ್ಯುನಿಕೇಟ್ ಮಾಡ್ತಾರೆ. ಅಷ್ಟೆಲ್ಲ ತಯಾರಿ ಮಾಡಿಕೊಂಡು ತೀರ್ಪನ್ನು ಅವರು ಓದುವವರಿದ್ದಾರೆ. ಒಂದು ವೇಳೆ ಒಂದು ವಾರ ಅನ್ನೋದು ಇನ್ನೊಂದು ವಾರ ಹೆಚ್ಚಿಗೆ ಟೈಮ್ ತೆಗೆದುಕೊಂಡಿದ್ದೆ ಆದರೆ ವೆಕೇಶನ್ಸ್ ಬರುತ್ತೆ ಕೋರ್ಟ್ಗೆ, ಆಗ ಮತ್ತಷ್ಟು ಮುಂದಕ್ಕೆ ಹೋಗುತ್ತೆ. ಸೊ ಈ ದೃಷ್ಟಿಯಿಂದ ನೋಡೋದಾದರೆ ಕನಿಷ್ಠ ಈ ಮಾಸಾಂತ್ಯದ ಒಳಗೆ ಬರಬೇಕು, ಇಲ್ಲ ಅಂದರೆ ಅದು ಹೆಚ್ಚು ಕಡಿಮೆ ಇನ್ನೂ ಒಂದು ತಿಂಗಳು ಮುಂದೆ ಹೋದಾಗೆ ಲೆಕ್ಕ. ತೀರ್ಪು ಯಾವಾಗ ಬರುತ್ತೆ ಅಂದರೆ ಒಂದೋ ಈ ಮಾಸಾಂತ್ಯದ ಒಳಗೆ ಅಥವಾ ಅದು ಅಕ್ಟೋಬರ್ ನಂತರ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿರುವಂಥದ್ದು. ಎಲ್ಲರೂ ಕಾಯ್ತಾ ಇದ್ದೀರಲ್ಲ, ನೀವು ಈ ಮಾಸಾಂತ್ಯದ ಒಳಗೆ ಡೇಟ್ ಫಿಕ್ಸ್ ಆದರೆ ತೀರ್ಪನ್ನು ನಾವು ಈಗಲೇ ಸದ್ಯದಲ್ಲೇ ನೋಡ್ಬೋದು ಅಂತ ಕಾಯ್ಬೋದು. ಇನ್ನೂ ಒಂದು ಮಾಡ್ತಾರೆ ಕೆಲವು ಸತಿ, ಬಂದು ತೀರ್ಪನ್ನ ಇಂಥ ದಿನ ಘೋಷಣೆ ಮಾಡ್ತೀವಿ ಅನ್ನೋದನ್ನು ಹೇಳೋಗ್ತಾರೆ. ಆ ಅವಕಾಶವೂ ಇದೆ, ಹಿಂದೆ ಆಗಿದೆ. ಆಯ್ತಾ? ಹಾಗಾದರೆ ತೀರ್ಪು ಏನಾಗ್ಬೋದು, ಅದು ಮತ್ತೊಂದು ಪ್ರಶ್ನೆ. ನಾನು ಹಿಂದೆ ಒಂದು ಸ್ಟೋರಿ ಮಾಡಿದ್ದೆ, ನೀವು ನೋಡಿರ್ಬೋದು.
ಒಂದು ಆಯ್ಕೆ ಈಗಿರುವಂಥದ್ದು, ಒಂದು ಮುಖ್ಯಮಂತ್ರಿಗಳು ಏನು ಸ್ಟೇ ಕೊಡಬೇಕು ಅಂತ ಕೇಳಿದಾರಲ್ಲ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದಕ್ಕೆ, ಅದನ್ನು ಎತ್ತಿಡಿಬೋದು. ರಿಟ್ ಅರ್ಜಿಯನ್ನು, ಸಿದ್ದರಾಮಯ್ಯನವರ ರಿಟ್ ಅರ್ಜಿಯನ್ನು ಪುರಸ್ಕರಿಸಿ ಸ್ಟೇ ಕೊಡ್ಬೋದು. ಇಲ್ಲ ಅಂದರೆ ಸಿದ್ದರಾಮಯ್ಯನವರ ಅರ್ಜಿಯನ್ನು ತಿರಸ್ಕರಿಸಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದೇ ಸರಿ ಅಂತ ಹೇಳಿ ರಾಜ್ಯಪಾಲರ ನಿರ್ಣಯವನ್ನು ಎತ್ತಿ ಹಿಡಿದು ಸ್ಟೇ ಕೊಡೋದಿಲ್ಲ ಅನ್ನುವ ನಿರ್ಣಯವನ್ನು ಮಾಡಬಹುದು. ಮತ್ತೂ ಒಂದು ಅವಕಾಶ ಏನಂದರೆ ಹೈಯರ್ ಬೆಂಚ್ಗೆ ರೆಫರ್ ಮಾಡ್ಬೋದು. ಇದರಲ್ಲಿ ಬಹಳಷ್ಟು ಕಾನ್ಸ್ಟಿಟ್ಯೂಷನಲ್ ಮ್ಯಾಟರ್ ಇದೆ, ಸಂವಿಧಾನಾತ್ಮಕ ವಿಚಾರಗಳಿವೆ. ಹೀಗಾಗಿ ಇದು ಹೈಯರ್ ಬೆಂಚ್ಗೆ ರೆಫರ್ ಮಾಡ್ತಾ ಇದ್ದೀವಿ, ಅಲ್ಲಿ ವಿಚಾರಣೆಯಾಗಿ ನಂತರ ತೀರ್ಮಾನ ಆಗಲಿ ಅನ್ನುವಂಥ ನಿರ್ಣಯಕ್ಕೂ ಕೂಡ ಬರಬಹುದು. ಆ ಸಾಧ್ಯತೆಯೂ ಕೂಡ ಇದೆ. ಈ ಎಲ್ಲ ಸಾಧ್ಯತೆಗಳನ್ನ ಒಳಗೊಂಡಂತಹ ತೀರ್ಪು ಈ ಮಾಸಾಂತ್ಯದ ವೇಳೆಗೆ ಅಥವಾ ಅಕ್ಟೋಬರ್ ನಂತರ ಬರುವ ಸಾಧ್ಯತೆ ನಿಚ್ಚಳವಾಗಿದೆ ಅನ್ನುವಂಥದ್ದು. ನಿಮ್ಮ ಪ್ರಕಾರ ಯಾವಾಗ ಬರಬಹುದು ತೀರ್ಪು? ಈ ಮಾಸಾಂತ್ಯದ ಒಳಗೆ ಬರ್ಬೋದಾ ಅಥವಾ ಅಕ್ಟೋಬರ್ ನಂತರ ಬರ್ಬೋದಾ, ಅಂದರೆ ದಸರಾ ಆದಮೇಲೆ ಬರ್ಬೋದಾ? ಹಾಗೆ ಏನು ಬರ್ಬೋದು ತೀರ್ಪು? ಸಿದ್ದರಾಮಯ್ಯನವರ ಪರವಾಗಿ ಬರ್ಬೋದಾ ಅಥವಾ ಸಿದ್ದರಾಮಯ್ಯನವರ ವಿರುದ್ಧ ಬರಬಹುದಾ ಅಥವಾ ಹೈಯರ್ ಬೆಂಚ್ಗೆ ರೆಫರ್ ಆಗ್ಬೋದಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.